ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat ಮತ್ತು two B H K flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ. ಫ್ರೆಂಡ್, ಇಲ್ಲಿ ಈ ಸುಮಾರು ಕಮೆಂಟ್ಗಳಲ್ಲಿ ಬರ್ತಾ ಇದ್ದಾವೆ, ಸಾಕಷ್ಟು ಕಮೆಂಟ್ಗಳಲ್ಲಿ ಕಳಿಸ್ತಾ ಇದ್ದೀರಾ. ಹಾಗಾಗಿ ನಾನು ಸಿಂಪಲಾಗಿ ದಿವಸಕ್ಕೆ ಎರಡು ಮೂರು ಥರ ಮೇನ್ ಮೇನು ಕಮೆಂಟ್ಗಳಿಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ. ಫ್ರೆಂಡ್, ಇದು ಇವತ್ತು ಸಹ ಏನೋ ಕಮೆಂಟ್ಗಳಿಗೆ ಸುಮಾರು ಬಂದಿದ್ದಾವೆ. ಸದ್ಯಕ್ಕೆ ಒಂದು ಮೂರು ತಗೊಂಡಿರ್ತೀನಿ, ಯಾಕೆಂದರೆ ಜಾಸ್ತಿ ಕಮೆಂಟ್ಗಳಿಗೆ ಲೆಂತ್ ಆಗುತ್ತೆ. ನಾನು ಡೈಲಿ ಒಂದೊಂದು ಮೂರು ಮೇನ್ ಮೇನ್ ಮುಖ್ಯವಾದಂಥ ವಿಷಯಗಳಿಗೆ ನಿಮಗೆ ಖಂಡಿತವಾಗಿ ನಾನು ಮಾಹಿತಿ ಕೊಡ್ತೀನಿ ಅಂತ ಹೇಳ್ಬೋದು. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟುತ್ತಿರುವಂಥ ಆ one B H K flat ಮತ್ತು two B H K flat. ಅದೇ ಥರ ಇದು ರಾಜ್ಯ ಸರ್ಕಾರದಿಂದನೂ ಸಹ ಇದು ಕಟ್ತಾ ಇರೋದು. ಫ್ರೆಂಡ್, ಬನ್ನಿ ಹಾಗಾದರೆ ಒಂದು ಸರಿ ಏನು ಕಮೆಂಟ್ ಕಳಿಸಿದ್ದಾರೆ ಅವರವ್ರಿಗೆ ಅಂತ ನೋಡೋಣ. ಫ್ರೆಂಡ್, ಇಲ್ಲಿ ಅವ್ರ ಹೆಸರು ಮೊದಲಿಗೆ ಅಭಿಚಂದ್ ಅಂತ ಇಲ್ಲಿ ಕಮೆಂಟ್ ಹಾಕಿದ್ದಾರೆ. ಫ್ರೆಂಡ್, ಅವರು ಅಭಿಚಂದನ್ ಅವರು ಏನು ಕಳಿಸಿದ್ದಾರೆ ಅಂತ ನಾವು ಇಲ್ಲಿ ನೋಡೋಣ. ಫ್ರೆಂಡ್, ಅಲ್ಲಿ ಅವರು ತಿಳಿಸ್ತಾ ಇದ್ದಾರೆ, sir G plus three flat booking ಖಾಲಿ ಇದೆಯಾ ತಿಳಿಸಿ ಸರ್, ಪ್ಲೀಸ್ ಸರ್, ಲೊಕೇಶನ್ ಎಲ್ಲಿ ತಿಳಿಸಿ, ರಿಪ್ಲೈ ಮಾಡಿ ಸರ್ ಅಂತ ಇವರು ಕಳಿಸ್ತಾ ಇದ್ದಾರೆ. ಅಬ್ಬಿ ಅಂದರೆ ಜಿ ಪ್ಲಸ್ ತ್ರೀ ಎಲ್ಲಿ ಖಾಲಿ ಇದ್ದಾವೆ, ನಾವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೇಕು ಯಾವ ಥರ, ಇದು ಇದ್ರ ಲೊಕೇಶನ್ ಕಳಿಸಿ ಸರ್ ಸಾಕಷ್ಟು ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಫ್ರೆಂಡ್, ಅಭಿಚಂದ್ರ ಅವರೇ, ಇಲ್ಲಿ ಜಿ ಪ್ಲಸ್ ತ್ರೀ ಹಂತದಲ್ಲಿ ಸಾಕಷ್ಟು ಬೆಂಗಳೂರುಗಳಲ್ಲಿ ಯಲಹಂಕ ಕ್ಷೇತ್ರ ಮತ್ತು ಯಶವಂತಪುರ ಕ್ಷೇತ್ರ, ದಾಸರಳ್ಳಿ, ಈ ಥರ ಕಡೆ ಎಲ್ಲ ಆಗಿದ್ದಾವೆ. ಫ್ರೆಂಡ್, ಇಲ್ಲಿ ಟೂ ಇಯರ್ಸಿಂದ ಎಲ್ಲ ಸಾಕಷ್ಟು ಬುಕ್ಕಿಂಗ್ಗಳೆಲ್ಲ ಆಗಿದ್ದಾವೆ. ಜಿ ಪ್ಲಸ್ ತ್ರೀ ಹಂತದಲ್ಲಿ ಸಾಕಷ್ಟು ನಿಮಗೆ ಖಾಲಿ ಎಲ್ಲ ಒಂದು ಕಡೆ ತೋರಿಸುತ್ತೆ, ಬಟ್ ಇಂಥ ನಿಖರವಾಗಿ ಇಂಥ ಕಡೆ ಇರುತ್ತೆ ಅಂತೇಳಿ ಇನ್ನು ಮುಂದೆ ಈ ಹೊಸದಾಗಿ ಕಟ್ತಾ ಇರುವಂತಹ ಜಾಗಗಳಿಗೆ ನೀವು ಅಪ್ಲೈ ಮಾಡ್ಬೋ ಮಾಡ್ಬೋದು. ಎಕ್ಸಾಂಪಲ್, ಈಗ ಉಣ್ಣಿಗೆರೆ, ಉಣ್ಣಿಗೆರೆಯಲ್ಲಿ ನಿಮಗೆ ನೆಲಮಂಗಲದ ಹತ್ರ ಉಣ್ಣಿಗೆರೆಯಲ್ಲಿ ಇನ್ನೂ ಆನ್ಲೈನಲ್ಲಿ ಅಪ್ಲಿಕೇಶನ್ ಬಿಟ್ಟಿಲ್ಲ. ಖಂಡಿತವಾಗಿ ಜಿ ಪ್ಲಸ್ ತ್ರೀ ಹಂತದಲ್ಲಿ ನೀವು ಅಲ್ಲಿ ನೋಡ್ಕೋಬೋದು. ನಂತರ ಇಲ್ಲಿ ಒಂದೊಂದು ಒಂದೊಂದು ಇಲ್ಲಿ ಖಾಲಿ ಇರ್ತವೆ, ನೀವು ಅಲ್ಲಿ ಖಾಲಿ ಇದ್ದಾಗ ಸಹ ನೀವು ವಿಸಿಟ್ ಮಾಡ್ಕೊಂಡು ಅಲ್ಲಿ ನೀವು ಹಾಕೋಬೋದು ಅಪ್ಲಿಕೇಶನ್. ಮೊದಲಿಗೆ ನೀವು ಅರ್ಜಿ ಸಲ್ಲಿಸ್ಬೇಕಾಗುತ್ತೆ. ನೀವು ಸಡನ್ಲಿ ನಾವು ಖಾಲಿ ಎಲ್ಲೈತೆ ಅಂತ, ಇಂಥ ಕಡೆ ಖಾಲಿ ಐತೆ ಅಂತ ಅನ್ನೋ ಕಾಲ ನೀವು ಮೊದಲು ಅರ್ಜಿ ಸಲ್ಲಿಸ್ಬೇಕು. ನೀವು ಅರ್ಜಿ ಸಲ್ಲಿಸಿ ನೀವು ಓಕೆ ಆದ ನಂತರ ನಿಮಗೆ ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕಾದರೂ ಭೇಟಿ ಮಾಡ್ಬೋದು. ಅಲ್ಲಿ ಡೀಟೇಲ್ಸು ನಿಮಗೆ ಎಲ್ಲಿ ಖಾಲಿ ಇದ್ದಾವೆ ಏನು ಅಂತ ಕೊಡ್ತಾರೆ. ಇಲ್ಲ ನಿಮಗೆ ಆ ಸುತ್ತಮುತ್ತ ಸರೌಂಡಿಂಗಲ್ಲೇ ಬೇಕು ಅಂದರೆ ನೀವು ಇಲ್ಲಿ ಎಮ್ ಎಲ್ ಎ ಹತ್ತಿರವಂತಹ ಎಮ್ ಎಲ್ ಎ ಹತ್ರ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ನೇರವಾಗಿ ನಾನು ಬುಕ್ ಮಾಡ್ಕೊತೀನಿ ಅಂದರೆ ಸಾರ್ವಜನಿಕರಲ್ಲಿ ನೀವು ಅರ್ಜಿ ಸಲ್ಲಿಸ್ಕೊಳ್ಳಿ.
ಸ್ಥಳೀಯರು ಅರ್ಜಿ ಹಾಕಿದ್ರೆ ನಿಮ್ಮ ಸ ಎಮ್ ಎಲ್ ಎ ಹತ್ರ ಕಾಂಟ್ಯಾಕ್ಟ್ ಮಾಡಬೇಕು, ಅಲ್ಲಿ ನಿಮಗೆ ಬುಕ್ಕಿಂಗ್ ಅವಕಾಶ ಇರುತ್ತೆ. ಇಲ್ಲ ಸಾರ್ವಜನಿಕರಾದರೆ ನೀವೆಲ್ಲರೂ ತಗೊಬೋದು. ಸಾರ್ವಜನಿಕರಲ್ಲಿ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ನೀವು ಆದಷ್ಟು ಸಾರ್ವಜನಿಕರಲ್ಲಿ ಎಮ್ ಎಲ್ ಎ ಕೋರ್ಟಲ್ಲಿ ಈ ನಿಮ್ಗೆ ಯಾವ್ದು ಬೇಕೋ ಚಾಯ್ಸಲ್ಲಿ ನೀವು ಎರಡು ಅರ್ಜಿಗಳು ಇರ್ತವೆ. ಆ ಎರಡರಲ್ಲಿ ಸಹ ನೀವು ಯಾವ್ದಾದ್ರು ಒಂದು ಚಾಯ್ಸ್ ಮಾಡಿ ನೀವು ಅರ್ಜಿ ಸಲ್ಲಿಸಿ ನೀವು. ಮತ್ತು ನಿಮಗೆ ಸದ್ಯಕ್ಕೆ ಜಿ ಪ್ಲಸ್ ತ್ರೀ ಹಂತದಲ್ಲಿ ಇಂಥ ಕಡೆಯೇ ಖಾಲಿ ಇದ್ದಾವೆ ಕನ್ಫರ್ಮಾಗಿ ಹೇಳೋಕ್ಕಾಗಲ್ಲ. ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಬುಕ್ಕಿಂಗ್ ಆಗಿದ್ದಾವೆ, ಕೆಲಸಗಳು ನಡೀತಾ ಇದ್ದಾವೆ, ರಿಜಿಸ್ಟ್ರೇಷನ್ ಸಹ ಕರೆದಿದ್ದಾವೆ. ಸದ್ಯಕ್ಕೆ ನೀವು ಮೊದಲಿಗೆ ನೀವು ಮಾಡಬೇಕಾಗಿರೋದು ಅರ್ಜಿ ಸಲ್ಲಿಸಿ. ನೀವು ಅರ್ಜಿ ಸಲ್ಲಿಸಿ ನಿಮ್ಮದು ಓಕೆ ಆದಮೇಲೆ ನಂತರ ಇದ್ರ ಬಗ್ಗೆ ನೀವು ಯೋಚನೆ ಮಾಡಿ ಒಂದು ಸರಿ ಏನು ಮೆಜೆಸ್ಟಿಕ್ ಇರುವಂಥ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ ನೀವು ಏನು ಡೀಟೇಲ್ಸು ಖಾಲಿ ಎಲ್ಲೆಲ್ಲಿದ್ದಾವೆ ಅಂತ ಡೀಟೇಲ್ಸ್ ನೋಡ್ಕೋಬೋದು. ಇಲ್ಲ ಆನ್ಲೈನಲ್ಲೇ ನೀವು ಚೆಕ್ ಮಾಡ್ಕೋಬೋದು. ನೀವು ಅಲ್ಲಿ ನಿಮಗೆ ಲಿಂಕು ಸಹ ಕಳಿಸ್ತೀನಿ, ಕಮೆಂಟಲ್ಲೆಲ್ಲ ಡೀಟೇಲ್ಸ್ ನಿಮಗೆ ಕಳಿಸ್ತೀನಿ ಅಂತ ಅಭಿಚಂದ್ ಅವರೇ ನಾನು ತಿಳಿಸ್ತೀನಿ. ಇಲ್ಲೊಬ್ಬರು ಸೂರ್ಯ ಅಂತ ಕೇಳ್ತಾ ಇದ್ದಾರೆ, ಆಯ್ ಸರ್, ಎಲ್ಲೋ ಅಂಡ್ ಯಾರು ಕ್ಯಾಸ್ಟ್ ಸರ್ಟಿಫಿಕೇಟು ಮಾಡ್ತಾ ಇಲ್ಲ, ಎಸ್ ಸಿಗೆ ಏನು ಮಾಡೋದು ಅಂತ ಕೇಳ್ತಾ ಇದ್ದಾರೆ. ಫ್ರೆಂಡಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ, ಆ ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಬೇಕು ಅಂದರೆ ನೀವು ನೇರವಾಗಿ ಯಾವುದೋ ಯಾರ್ದೋ ಕೈಯಲ್ಲಿ ದುಡ್ಡು ಕೊಟ್ಬಿಟ್ಟು ಒಂದಿಷ್ಟು ದುಡ್ಡು ಕೊಟ್ಟು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಕೋಬೇಕು ಅಂತ ನೀವು ಹೋಗೋಕ್ಕೆ ಹೋಗ್ಬೇಡಿ. ನೇರವಾಗಿ ನೀವು ಹೋಗ್ಬೇಕಾಗುತ್ತೆ. ನಿಮ್ಮ ಏನು ಬೆಂಗಳೂರಲ್ಲಾದರೆ ನಿಮ್ಮ ಆ ಸರೌಂಡಿಂಗಲ್ಲಿ ಬಿ ಬಿ ಎಮ್ ಪಿ ಏನು ಆಫೀಸ್ ಬರುತ್ತೋ ಆ ಬಿ ಬಿ ಎಮ್ ಪಿ ಹತ್ರ ಒಂದು ಸಪ್ರೇಟಾಗಿ ಪೆನ್ಷನ್ ಮಾಡೋದು, ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡೋದು, ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಮಾಡೋದು ಅಂತ ಒಂದು ಸಪ್ ಸಪ್ರೇಟಾಗಿ ಕೌಂಟಿಂಗ್ ಇರುತ್ತೆ. ಅಲ್ಲಿ ನೇರವಾಗಿ ನೀವು ಹೋಗಿ ಅರ್ಜಿ ಸಲ್ಲಿಸಿ ನೀವು ಫೋಟೋ ಸಮೇತನ ನೀವು ಮಾಡಿಸ್ಕೋಬೇಕಾಗುತ್ತೆ. ಖಂಡಿತವಾಗಿ ಕ್ಯಾಸ್ಟ್ ಸರ್ಟಿಫಿಕೇಟ್ ನಿಮಗೆ ಮಾಡಿಕೊಟ್ಟೆ ಕೊಡ್ತಾರೆ. ಅದರಲ್ಲಿ ಡಾಕ್ಯುಮೆಂಟ್ಸು ಪಕ್ಕ ಇರಬೇಕು, ನಾನು ತಿಳಿಸ್ತೀನಿ. ನಿಮ್ಗೆ ಏನು ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ನೀವು ಮಾಡಿಸ್ಕೋಬೇಕು ಅಂದರೆ ನೀವು ಏನಾರ ನೀವು ಹಳೇದೊಂದು ಮಾಡಿಸ್ಕೊಂಡಿರ್ತಾರೆ, ಅದು ಸೆಟ್ ಆಗಲ್ಲ ಅಂದರೂ ಆರ್ ಡಿ ನಂಬರ್ ಇತ್ತೀಚಿನ ದಿನಗಳಲ್ಲಿ ಆರ್ ಡಿ ನಂಬರ್ ಅಂತ ಕೊಡ್ತಾರೆ. ಅದು ಹಂಡ್ರೆಡ್ ಪರ್ಸೆಂಟ್ ಅದು ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಇರಲೇಬೇಕು. ಈ ಸುಮಾರು ಜನ ಮಾಡಿಸ್ಕೊಂಡಿರಲ್ಲ, ಏನೋ ಒಂದು ಕೆಲಸಕ್ಕೆ ಬೇಕು ಅಂದ್ಬಿಟ್ಟು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡ್ಸೋಕ್ಕೆ ಓಡಾಡ್ತಾರೆ. ಅವಾಗ ಆ ಡಾಕ್ಯುಮೆಂಟ್ಸ್ಗಳು ಸರಿಯಾಗಿ ಸಿಕ್ಕಲ್ಲ. ಹಾಗಾಗಿ ಕ್ಯಾಸ್ಟ್ ಸರ್ಟಿಫಿಕೇಟು ಮಾಡೋದು ನಿಮಗೆ ತೊಂದರೆ ಆಗುತ್ತೆ. ನಿಮ್ಮದು ಇನ್ನೊಂದು ಸರಿ ಕ್ಲಿಯರಾಗಿ ಹೇಳ್ತೀನಿ, ನೀವು ಯಾವುದೋ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಬೇಕು ಅಂದರೆ ನಿಮಗೆ ಏನೂ ದಾಖಲೆ ಇಲ್ಲ ಅಂದರೆ ಮೊದಲಿಗೆ ನೀವು ಮಾಡಬೇಕಾಗಿರೋದು ನಿಮ್ಮ ಸ್ಕೂಲ್ ಸರ್ಟಿಫಿಕೇಟು. ಅಂದರೆ ನೀವು ಏನು ಸ್ಕೂಲಲ್ಲಿ ಓದಿರ್ತೀರೋ ಅಲ್ಲಿ ನೀವು ಹೋಗಿ ಆ ಟಿ ಸಿ ತಗೊಳ್ಳಿ. ಅದರಲ್ಲಿ ಟಿ ಸಿಯಲ್ಲಿ ಬರ್ಸ್ಕೊಬರ್ರಿ. ನಿಮ್ಮ ಸ್ಕೂಲ್ ಹತ್ರ ಹೋಗಿ ನೀವು ಬರ್ಸ್ಕೊಬಂದಾಗ ಅಲ್ಲಿ ಟಿ ಸಿಯಲ್ಲಿ ಎಸ್ ಸಿ ಅಂತ ಇರುತ್ತೆ. ಅಲ್ಲ ಕ್ಯಾಸ್ಟ್ ಯಾವ್ದನ್ನ ಇದ್ದರೆ ಟಿ ಸಿ ಅಲ್ಲಿ ಅಲ್ಲಿ ಕ್ಯಾಸ್ಟ್ ಅಂತ ಇರುತ್ತೆ. ಆ ಕ್ಯಾಸ್ಟಲ್ಲಿ ನೀವು ಮುಖಾಂತರ ನೀವು ರೋಟ್ರಿ ಮಾಡಿಸ್ಬೇಕಾಗುತ್ತೆ. ಲಾಯರ್ ಕಡೆಯಿಂದ ಒಂದು ಇಷ್ಟು ಫೀಸ್ ಅಂತ ಕೊಟ್ಟು ರೋಟ್ರಿ ಮಾಡಿಸಿ ಅದಕ್ಕೆ ಆಧಾರ್ ಕಾರ್ಡು, ನಿಮ್ಮ ಫೋಟೋ ಫೋಟೋ ಅಲ್ಲೇ ತಕ್ಕಂಥ ಇಷ್ಟು ಡಾಕ್ಯುಮೆಂಟ್ಸ್ ನೀವು ತಗೊಂಡೋಗಿ ನಿಮ್ಮ ಹತ್ತಿರವಂಥ ಸ ಬಿ ಬಿ ಎಂ ಪಿ ಬೆಂಗಳೂರಲ್ಲಿದ್ದರೆ ಬಿ ಬಿ ಎಂ ಪಿ ಅಥವಾ ನೀವೇನಾರ ಜಿಲ್ಲೆಗಳಲ್ಲಿ ತಾಲೂಕಲ್ಲಿದ್ದರೆ ಅಲ್ಲಿ ಮಿನಿ ವಿಧಾನಸೌಧ ಅಂತ ಇರುತ್ತೆ, ತಾಲೂಕು ಆಫೀಸ್ಗಳು ಇರ್ತವೆ, ಅಲ್ಲಿ ನೀವು ವಿಸಿಟ್ ಮಾಡಿ ಕೌಂಟ್ರುಗಳಲ್ಲಿ ಹೋಗಿ ನೀವು ತೆಗೆಸ್ಬೇಕು. ಇಲ್ಲ ನಮ್ಮ ಹತ್ರ ಕ್ಯಾಶ್, ನಾವು ಸ್ಕೂಲಲ್ಲಿ ಓದಿಲ್ಲ, ನಾವು ಒಳ ಒಳೊಬ್ರು ಸ್ಕೂಲಲ್ಲಿ ಓದಿಲ್ಲ, ನಮ್ಮದೇನು ಎಜುಕೇಷನ್ ಇಲ್ಲ ಅಂದರೆ ಏನು ಮಾಡಬೇಕು ಅಂತ ನೀವು ಕೇಳಿದ್ರು ಸಹ ನಿಮಗೆ ಏನು ಸ್ಕೂಲಲ್ಲಿ ನೀವು ಓದಿಲ್ಲ ಅಂದರೂ ನಿಮಗೇನು ದಾಖಲಾತಿ ಏನಿಲ್ಲ, ನಿಮ್ಮ ವಂಶವೃಕ್ಷದಲ್ಲಿ ಅಂದರೆ ನಿಮ್ಮ ಅಣ್ಣ ತಮ್ಮಂದಿರಾಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು, ಅವರು ಏನಾದ್ರು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಕೊಂಡಿದ್ರೆ ನೀವು ವಂಶವೃಕ್ಷ ಮೊದಲಿಗೆ ಮಾಡಿಸ್ಕೊಳ್ಳಿ, ನಂತರ ಅವ್ರ ಕ್ಯಾಸ್ಟ್ ಸರ್ಟಿಫಿಕೇಟ್ ನೀವು ಇಸ್ಕೊಂಡು ಜೆರಾಕ್ಸು ನೀವು ಅದಕ್ಕೆ ವಂಶವೃಕ್ಷ ಒರಿಜಿನಲ್ ಮಾಡಿಸಿ, ನಂತರ ನಿಮ್ಮ ಅವ್ರದ್ದೊಂದು ಜೆರಾಕ್ಸು ಕ್ಯಾಸ್ಟ್ ಸರ್ಟಿಫಿಕೇಟು ರೋಟ್ರಿ ಮಾಡಿಸಿ, ನಂತರ ನೀವು ಅಲ್ಲಿ ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಊರು ವಾಸಸ್ಥಳದ್ದು ಇದು ಡೀಟೇಲ್ಸ್ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಆ ಕ್ಯಾಸ್ಟ್ ಸರ್ಟಿಫಿಕೇಟ್ ನಿಮ್ಗೆ ಆಗೇ ಆಗುತ್ತೆ. ಯಾವುದೇ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ನಿಮಗೆ ಆಗುತ್ತೆ. ಈ ನೀವು ಎಲ್ಲೂ ಮಾಡಲ್ಲ ಅನ್ನೋದು ಅದು ತಪ್ಪು. ಖಂಡಿತವಾಗಿ ಆಫೀಸ್ಗಳಲ್ಲಿ ನೀವು ಹೋಗಿ ನೇರವಾಗಿ ಮಾಡ್ತಾರೆ. ಖಂಡಿತವಾಗಿ ಇಷ್ಟು ಡಾಕ್ಯುಮೆಂಟ್ಸ್ ತಗೊಂಡೋಗಿ ಪಕ್ಕ ನಿಮಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗೇ ಆಗುತ್ತೆ ಅಂತ ನಾನು ತಿಳಿಸ್ತೀನಿ. ಸೂರ್ಯ ಅವರೇ, ಅವ್ರಿಗೆ ಇವ್ರ ಹತ್ರ ಹೋಗಿ ನೀವೇನೋ ಒಂದು ಸ್ವಲ್ಪ ದುಡ್ಡು ಕೊಟ್ಟು ನೀವು ಮಾಡ್ತೀರ ಅನ್ನೋಕ್ಕೋಗ್ಬಿಡಿ, ನೇರವಾಗಿ ನೀವೇ ಹೋಗಿ ನಿಮ್ಮ ನಿಮ್ಮ ಏನು ತಾಲೂಕು ಆಫೀಸ್ ಆಗಿರ್ಬೋದು, ಮಿನಿ ವಿಧಾನಸೌಧಗಳು, ಬಿ ಬಿ ಎಂ ಪಿ ಈ ಥರ ನಿಮ್ಮ ಕ್ಷೇತ್ರದಲ್ಲಿ ಇರುವಂಥ ಜಾಗದಲ್ಲಿ ಖಂಡಿತವಾಗಿ ನಿಮಗೆ ಹಂಡ್ರೆಡ್ ಪರ್ಸೆಂಟು ಇಷ್ಟು ಡಾಕ್ಯುಮೆಂಟ್ಸ್ ತಗೊಂಡೋಗಿ ನಿಮ್ಗೆ ಹಾಗೆ ಆಗುತ್ತೆ ಅಂತ ನಿಮಗೆ ತಿಳಿಸ್ತೀನಿ. ಅದು ನೇರವಾಗಿ ಹೋಗಿ. ಇಲ್ಲಿ ಒಬ್ಬರು ಟೂ ಬಿ ಎಚ್ ಎ ಬಗ್ಗೆ ಹಾಕಿದ್ದಾರೆ. ಸ ಇಲ್ಲಿ booking two B H A nine months before but government update not not coming phone number sir ಅಂತ ಎಸ್ ಎಮ್ ಎಸ್ ಅಂತ ಕೇಳ್ತಾ ಇದ್ದಾರೆ. ಇವ್ರು ಕೇಳ್ತಾ ಇರೋದು ಏನು two B H A flat ನಾವು ಬುಕ್ಕಿಂಗ್ ಮಾಡಿದ್ವಿ, ಒಂಬತ್ತು ಮಂತ್ ಆಯಿತು, ಯಾವುದೇ ಥರ ಒಂದು ಮೊಬೈಲ್ಗೆ ಎಸ್ ಎಮ್ ಎಸ್ ಅಪ್ಡೇಟ್ ಯಾವುದು ಬಂದ ಇಲ್ಲ ಅಂತ ಇವ್ರು ತಿಳಿಸ್ತಾ ಇದ್ದಾರೆ. ಖಂಡಿತವಾಗಿ two B H A flat ಸದ್ಯಕ್ಕೆ ಒಂದೇ, ಅದು ಗೂಳಿ ಮಂಡಳದಲ್ಲಿ two B H A flat registration ಕರೆದಿದ್ದಾರೆ. ಆಲ್ಮೋಸ್ಟು ಸುಮಾರು ಜನ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಅಲ್ಲಿದ್ದಾರೆ two B H A flat. ಮತ್ತು ಇನ್ನು ಸದ್ಯದಲ್ಲಿ ಈಗ ರೆಡಿ ಆಗ್ತಿರೋ ಕೆ ನಾರಾಯಣಪುರ ಅದು ರೆಡಿ ಹಂತದಲ್ಲಿ ಇದೆ, ಅದನ್ನು ಸಹ ಸದ್ಯದಲ್ಲಿ ಮಾಡ್ತಾ. ಮತ್ತು ಟೂ ಬಿ ಎಚ್ ಎ ಇನ್ನು ಕೆಲವು ಕಡೆ ಕೆಲಸ ನಿಂತಿದೆ, ಇನ್ನು ಕೆಲವು ಕಡೆ ಕೆಲಸ ನಡೀತಾ ಇದ್ದಾವೆ. ಎಕ್ಸಾಂಪಲ್ ಈಗ ಮುದ್ದಯ್ಯನಪಾಳ್ಯ ಸುಮಾರು ಟೂ ಮಂತ್ಸ್ ಹಿಂದೆ ಕೆಲಸ ನಡೀತಾ ಇದ್ದು, ಆ ಭೀಮಕುಪ್ಪೆಯಲ್ಲೂ ಅಲ್ಲೂ ಸಹ ಸುಮಾರಾಗಿ ಈಗ ವರ್ಕ್ ಸ್ಟಾರ್ಟ್ ಆಯಿತು. ನಂತರ ಕೆಂಚನ್ಪುರದಲ್ಲಿ ಈಗಲೂ ಸಹ ಅದು ಸ್ಟಾರ್ಟ್ ಆಗಿದೆ. ಈ ಥರ ಈ ನಿಮ್ಗೆ ಏನು ತಿಳಿಸ್ತೀನಿ, ಸದ್ಯದಲ್ಲಿ ಸ್ಟಾರ್ಟ್ ಆಗೋ ಹಂತದಲ್ಲಿ ಇರೋದ್ರಿಂದ ನಿಮಗೆ ಎಲ್ಲ ರೆಡಿ ಆಗಬೇಕು, ಅನ್ನೋ ಖಾತೆಗಳೆಲ್ಲ ರೆಡಿ ಆಗಬೇಕು. ಖಂಡಿತವಾಗಿ ನಿಮಗೆ ಫೋನ್ ಮಾಡಿ ಆ ರಾಜೀವ್ ಗಾಂಧಿ ವಸತಿ ನಿಗಮರು ಇನ್ಫಾರ್ಮೇಷನ್ ಕೊಡ್ತಾರೆ. ಅದಕ್ಕೆ ಅವಶ್ಯಕತೆ ಇಲ್ಲ. ನೀವೇನಾರು ದುಡ್ಡು ಕಟ್ಟಿ ಬುಕ್ ಮಾಡಿದರೆ, ಇಲ್ಲ ನೀವು ಟು ಬಿ ಎಚ್ ಅರ್ಜಿ ಹಾಕಿದರೆ ಅದು ಇನ್ನೂ ಬುಕ್ಕಿಂಗ್ ಅಪ್ಡೇಟ್ ಬಂದಿಲ್ಲ. ಅದು ಓಪನ್ ಆದಾಗ ನೀವು ಬುಕ್ ಮಾಡ್ಕೋಬೇಕಾಗುತ್ತೆ. ಸದ್ಯಕ್ಕೆ ಅದು ಬುಕ್ಕಿಂಗ್ ಇಲ್ಲ ಅಂತಲೇ ನಾನು ತಿಳಿಸ್ತೀನಿ. ಇನ್ನೂ ಸಾಕಷ್ಟು ಜನ ಟು ಬಿ ಎಚ್ ಎ ಬಗ್ಗೆ ಮಾಹಿತಿ ಕೇಳಿದ್ರೆ, ಸರ್ ನಾವು ಟು ಬಿ ಎಚ್ ಎಗೆ ತಗೊಂಬೋದು ಅಂತ. ಖಂಡಿತವಾಗಿ ಇಲ್ಲಿ ಸಾಕಷ್ಟು ಟು ಬಿ ಎಚ್ ಎಗಳು ಚಿಕ್ಕಬಾಣಾವರ ದಾಸರಳ್ಳಿ ಕ್ಷೇತ್ರದಲ್ಲಿ ಇದೆ. ಅಲ್ಲೂ ಸಹ ಇನ್ನೂ ವರ್ಕ್ ನಡೀತಾ ಇಲ್ಲ. ಚಿಕ್ಕಬಾಣಾವರ ಆಗಿರ್ಬೋದು, ಭೀಮಕುಪ್ಪೆ ಆಗಿರ್ಬೋದು, ನೆಲಗುಳಿ ಟು ಬಿ ಎಚ್ ಎ ಫ್ಲಾಟ್ಗಳಿದ್ದಾವೆ. ಮತ್ತು ಇತ್ತೀಚೆಗೆ ಕೆ ನಾರಾಯಣಪುರ, ಕೆಂಚಾಪುರ, ಈ ಥರ two B H A flat ಜಾಸ್ತಿ ಇದ್ದಾವೆ. ಬಟ್ ಅವು ಸ್ವಲ್ಪ ಕೆಲಸ ನಡೀತಾ ಇದ್ದಾವೆ. ಖಂಡಿತವಾಗಿ ನಿಮಗೆ ಬುಕ್ ಮಾಡಿದರೆ ನಿಮಗೆ ಫೋನ್ ಮಾಡೇ ಮಾಡ್ತಾರೆ. ಇಲ್ಲ ಬುಕ್ಕಿಂಗ್ ಆದರೆ ಖಂಡಿತವಾಗಿ ಅದು ಓಪನ್ ಆದಾಗ ನೀವು ಬುಕ್ಕಿಂಗ್ ಮಾಡ್ಕೊಳ್ಳಿ. ಅಮೌಂಟ್ ಏನಾದ್ರು ಕಟ್ಟಿದರೆ ಬುಕ್ಕಿಂಗ್ ಮಾಡ್ಕೊಳ್ಳಿ ಓಪನ್ ಆದಾಗ. ಟು ಬಿ ಎಚ್ ಎ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿ ಕೇಳ್ತಾರೆ. ಸರ್ ನಾವು ಟು ಬಿ ಎಚ್ ಎ ಹೊಸ್ದಾಗಿ ಅರ್ಜಿ ಸಲ್ಲಿಸಬೇಕು, ಯಾವ ಇದರಲ್ಲಿ ನಾವು ಸಲ್ಲಿಸ್ಬೇಕು, ಅಮೌಂಟ್ ಎಷ್ಟು, ಮತ್ತಲ್ಲಿ ಎಷ್ಟು ಏನು ಡಾಕ್ಯುಮೆಂಟ್ಸ್ ಕೊಡಬೇಕು ಅಂತ ಸುಮಾರು ಜನ ಇಲ್ಲಿ ಕೇಳ್ತಾ ಇದ್ದಾರೆ. ಖಂಡಿತವಾಗಿ ಟು ಬಿ ಎಚ್ ಎ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಟು ಬಿ ಎಚ್ ಎ ಬಗ್ಗೆ ನಾನು ಸಾಕಷ್ಟು ಮಾಹಿತಿ ಕೊಡ್ತೀನಿ. ಈಗ one B H K flat ಬಗ್ಗೆ ಸಾಕಷ್ಟು ಕಡೆ ಎಲ್ಲ ರಿಜಿಸ್ಟ್ರೇಷನ್ ಕರೆಯೋದ್ರಿಂದ ಅದರಿಂದ ಜಾಸ್ತಿ ಮಾಡ್ತಾಯಿದ್ದೀನಿ. ಟು ಬಿ ಎಚ್ ಎ ಬಗ್ಗೆ ನಾನು ಖಂಡಿತವಾಗಿ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಫ್ರೆಂಡ್ ಎಲ್ಲ ಹೊಸದಾಗಿ ವಿಡಿಯೋ ನೋಡೋಂಥ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು. ನೀವು ಎಷ್ಟು ಲೈಕ್ ಮಾಡ್ತೀರ ಅಷ್ಟು ಲೈಕಿಗೆ ನಾನು ವಿಡಿಯೋ ಮಾಡೋಕ್ಕೆ ನಾನು ತುಂಬ ತುಂಬ ಇಷ್ಟಪಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.